ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024 KARTET 2024ರ ಅಧಿಸೂಚನೆ ಪ್ರಕಟಿಸಿರುವಂಥದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಅರ್ಜಿ ಸಲ್ಲಿಕೆ ಯಾವಾಗ ಪ್ರಾರಂಭವಾಗ್ತಾ ಇರುವಂಥದ್ದು, ಕೊನೆಯ ದಿನಾಂಕ ಯಾವಾಗಿದೆ ಮತ್ತು ಪರೀಕ್ಷಾ ದಿನಾಂಕ ಯಾವಾಗ, ಹಾಗೂ ಈ ಒಂದು ಅರ್ಜಿ ಸಲ್ಲಿಸಬೇಕಾದಂಥ ಸಂದರ್ಭದಲ್ಲಿ ಎಷ್ಟು ಫೀ ಅಥವಾ ಹಣವನ್ನು ಸಂದಾಯ ಮಾಡಬೇಕಾಗಿದೆ, ಈ ಒಂದು ಅಂಶವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 2024ರ KARTET ಪರೀಕ್ಷೆಗೆ ಸಂಬಂಧಿಸಿದಂತೆ ಇರುವಂತಹ ಅಧಿಸೂಚನೆಯ ಪ್ರಮುಖ ದಿನಾಂಕಗಳನ್ನು ನೋಡಿದಾಗ ಇಲ್ಲಿ ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಇರುವಂಥದ್ದು. ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುವಂಥದ್ದು ದಿನಾಂಕ 15/4/2024ರಿಂದ ಅರ್ಜಿ ಸಲ್ಲಿಕೆ ಆನ್ಲೈನ್ ಮೂಲಕ ಪ್ರಾರಂಭವಾಗುವಂಥದ್ದಾಗಿದೆ. ಕೊನೆಯ ದಿನಾಂಕ ಇರುವಂಥದ್ದು 15/5/2024, ಒಂದು ತಿಂಗಳು ಸಮಯಾವಕಾಶ ಇರುವಂಥದ್ದಾಗಿದೆ. 15/4/2024ರಿಂದ ಪ್ರಾರಂಭವಾಗುತ್ತೆ. 15/5/2024ಕ್ಕೆ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಆಗಿರುವಂಥದ್ದಾಗಿದೆ. ಈ ಕೊನೆಯ ದಿನಾಂಕವರೆಗೂ ಕಾಯದೇನೆ ಆದಷ್ಟು ಬೇಗ ಅರ್ಜಿ ಸಲ್ಲಿಕೆ ಮಾಡಿಕೊಳ್ಬೇಕಾಗಿರುವಂಥದ್ದು. ಏಕೆಂದಾಗ ಕೊನೆಯ ದಿನದಲ್ಲಿ ವೆಬ್ಸೈಟು ರಶ್ ಆಗುವಂಥದ್ದು ಅಥವಾ ಸರ್ವರ್ ಡೌನ್ ಆಗುವಂಥದ್ದು ಸಾಧ್ಯತೆ ಇರುವಂಥದ್ದಾಗಿರ್ತದೆ. ಹಾಗಾಗಿ ಆದಷ್ಟು ಬೇಗ ಅರ್ಜಿ ಸಲ್ಲಿಕೆಯನ್ನು ಮಾಡಿಕೊಳ್ಳಿ. ಇನ್ನು ಪರೀಕ್ಷಾ ದಿನಾಂಕ ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತ ಹೇಳಿ ಇಲ್ಲಿರುವಂಥದ್ದಾಗಿದೆ. ಅಂದರೆ 1ರಿಂದ 5ನೇ ತರಗತಿ ಬೋಧನೆ ಮಾಡುವಂಥವರಿಗೆ ಪತ್ರಿಕೆ 1 ಇರುವಂಥದ್ದು, ಇನ್ನು 6ರಿಂದ 8ನೇ ತರಗತಿ ಬೋಧನೆ ಮಾಡುವಂಥವರಿಗೆ ಪತ್ರಿಕೆ 2 ಇರುವಂಥದ್ದು. ಇನ್ನು ಎರಡೂ ಪತ್ರಿಕೆಗಳನ್ನು ಸಹ ಅರ್ಹತೆ ಹೊಂದಿರುವವರಿಗೆ ಬರೆಯುವುದಕ್ಕೆ ಅವಕಾಶ ಇರುವಂಥದ್ದಾಗಿದೆ. ಪತ್ರಿಕೆ 1 ಪೇಪರ್ 1ನ ದಿನಾಂಕ, ಪರೀಕ್ಷಾ ದಿನಾಂಕ ಯಾವಾಗ ಅಂದಾಗ 30/6/2024ರಂದು ಈ ಒಂದು ಭಾನುವಾರದ ದಿನ ಪತ್ರಿಕೆ 1 ಇರುವಂಥದ್ದಾಗಿದೆ. ಸಮಯ ನೋಡಿ, ಬೆಳಿಗ್ಗೆ 9:30ರಿಂದ 12 ಗಂಟೆಯವರೆಗೂ ಸಹ ಪರೀಕ್ಷೆ ಇರುವಂಥದ್ದು ಆಗಿದೆ. ಇನ್ನು ಪತ್ರಿಕೆ 2 ನೋಡಿದಾಗ ಅದೇ ದಿನ ಅಂದರೆ 30/6/2024ರ ಭಾನುವಾರದಂದು ಪತ್ರಿಕೆ 2 ಸಹ ಇರುವಂಥದ್ದಾಗಿದೆ. ಸಮಯ ನೋಡಿ, ಇಲ್ಲಿ ಮಧ್ಯಾಹ್ನ 2ರಿಂದ 4:30ರವರೆಗೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಒಂದೇ ದಿನಾಂಕದಂದು ಇರುವಂಥದ್ದಾಗಿದೆ. ಬೆಳಿಗ್ಗೆ 9:30ರಿಂದ ಪತ್ರಿಕೆ 1 ಪ್ರಾರಂಭವಾಗುತ್ತದೆ. ಮಧ್ಯಾಹ್ನ 2 ಗಂಟೆಯಿಂದ ಪತ್ರಿಕೆ 2 ಪ್ರಾರಂಭವಾಗುವಂಥದ್ದಾಗಿದೆ. ಎರಡು ಪತ್ರಿಕೆಗಳನ್ನು ಬರೆಯುವಂಥವರು ಅದೇ ದಿನ ಎರಡು ಪತ್ರಿಕೆಗಳನ್ನು ಸಹ ಬರೆಯಬಹುದಾಗಿರುವಂಥದ್ದಾಗಿದೆ. ಈ ಒಂದು ಅಧಿಸೂಚನೆಯಲ್ಲಿ ಎಲ್ಲ ಮಾಹಿತಿಯು ಸಹ ಇರುವಂಥದ್ದಾಗಿದೆ. ವೆಬ್ಸೈಟ್ಗೆ ಸಂಬಂಧಿಸಿದಂತೆ ಮೊದಲು ನೋಡ್ಕೊಂಡು ಬರೋಣ. ಇದು ವೆಬ್ಸೈಟ್ನಿಂದ ಈ ಒಂದು ಅಧಿಸೂಚನೆಯನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಸ್ಟಡಿ ಮಾಡಬಹುದಾಗಿರುವಂಥದ್ದು. ಅರ್ಜಿ ಸಲ್ಲಿಸುವುದಕ್ಕೆ ಇರುವಂಥ ವೆಬ್ಸೈಟು ಈ ವಿಳಾಸ ಆಗಿರುವಂಥದ್ದಾಗಿದೆ. schooleducation.karnataka.gov.in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟು ಲಾಗಿನ್ ಆಗಿ ಅರ್ಜಿ ಸಲ್ಲಿಕೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅಲ್ಲಿಂದ ಈ ಒಂದು ಅಧಿಸೂಚನೆಯನ್ನು ಸಹ ನೀವು ಡೌನ್ಲೋಡ್ ಮಾಡಿಕೊಂಡು ಡೀಟೇಲ್ ಆಗಿ ಸ್ಟಡಿ ಮಾಡ್ಕೊಳ್ಬಹುದಾಗಿರುವಂಥದ್ದು. ಅರ್ಜಿ ಸಲ್ಲಿಕೆ ಕೇವಲ ಆನ್ಲೈನ್ ಮೂಲಕ ಮಾತ್ರ ಇರುವಂಥದ್ದಾಗಿದೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲೆಲ್ಲ ವಿವರಗಳು ಇರುವಂಥದ್ದಾಗಿದೆ. ಪರೀಕ್ಷಾ ಶುಲ್ಕವನ್ನು ನೋಡಿದಾಗ ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೂ ಸಹ ಪರೀಕ್ಷಾ ಶುಲ್ಕದ ವಿವರ ಇಲ್ಲಿರುವಂಥದ್ದಾಗಿದೆ.
ಇಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 2A, 2B, 3A ಮತ್ತು 3B ವರ್ಗದ ಅಭ್ಯರ್ಥಿಗಳಿಗೆ ಪತ್ರಿಕೆ 1 ಅಥವಾ ಪತ್ರಿಕೆ 2 ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮಾತ್ರ ತೆಗೆದುಕೊಳ್ಳುವಂಥವರಿಗೆ 700 ರುಪೀಸ್, 700 ರೂಪಾಯಿ ಫೀ ಇರುವಂಥದ್ದು. ಪತ್ರಿಕೆ 1 ಹಾಗೂ ಪತ್ರಿಕೆ 2 ತೆಗೆದುಕೊಳ್ತಾ ಇರುವಂಥ ಸಂದರ್ಭದಲ್ಲಿ 1000 ರುಪೀಸ್, 1000 ರೂಪಾಯಿ ಫೀ ಇರುವಂಥದ್ದು ಆಗಿದೆ. ಒಂದೇ ಪತ್ರಿಕೆ ತೊಗೊಂಡ್ರೆ 700 ರೂಪಾಯಿ, ಎರಡು ಪತ್ರಿಕೆಗಳನ್ನು ತೆಗೆದುಕೊಂಡು ಎಕ್ಸಾಮ್ ಬರಿತಾ ಇದ್ದಲ್ಲಿ 1000 ರೂಪಾಯಿ ಇರುವಂಥದ್ದಾಗಿದೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಏನಿರುವಂಥದ್ದು ಅಂತ ಹೇಳಂದಾಗ ಪತ್ರಿಕೆ 1 ಅಥವಾ ಪತ್ರಿಕೆ 2 ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ 350 ರೂಪಾಯಿ ಫೀ ಇರುವಂಥದ್ದು ಆಗಿದೆ. ಇನ್ನು ಪತ್ರಿಕೆ 1 ಹಾಗೂ ಪತ್ರಿಕೆ 2 ಎರಡನ್ನು ತೆಗೆದುಕೊಳ್ತಾ ಇರುವಂಥ ಸಂದರ್ಭದಲ್ಲಿ 500 ಅಥವಾ 500 ರೂಪಾಯಿ ಫೀಸ್ ಇರುವಂಥದ್ದು ಆಗಿದೆ. ಇನ್ನು ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುವಂಥದ್ದು ಆಗಿದೆ. ಇದಿಷ್ಟು ಪರೀಕ್ಷಾ ಶುಲ್ಕಕ್ಕೆ ಸಂಬಂಧಿಸಿದಂತೆ ಇಲ್ಲಿರುವಂತಹ ಮಾಹಿತಿಯಾಗಿರುವಂಥದ್ದು. ಇನ್ನು ಪರೀಕ್ಷಾ ಶುಲ್ಕ ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋ ಒಂದು ಮಾಹಿತಿನೂ ಸಹ ಇಲ್ಲಿರುವಂಥದ್ದಾಗಿದೆ. ಇಲ್ಲಿ internet banking, debit card, credit card, challan ಮೂಲಕನೂ ಸಹ ಸಂದಾಯ ಮಾಡುವುದಕ್ಕಾಗಿ ಇಲ್ಲಿ ಅವಕಾಶ ಇರುವಂಥದ್ದಾಗಿದೆ. ಇನ್ನು ಪ್ರವೇಶ ಪತ್ರಗಳು, ಹಾಲ್ ಟಿಕೆಟ್ಗಳು ಯಾವಾಗ ಬರ್ತವೆ ಅಂತ ಹೇಳಿ ನೋಡಿದಾಗ ಅಭ್ಯರ್ಥಿಗಳು KRTET 2024ರ ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ 20/6/2024ರಿಂದ 29/6/2024ರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಪಡೆದುಕೊಳ್ಬಹುದಾಗಿರುವಂಥದ್ದು ಆಗಿದೆ. ಅಂದರೆ 30ನೇ ತಾರೀಕು ಎಕ್ಸಾಮ್ ಪ್ರಾರಂಭವಾಗ್ತದೆ, ಅದಕ್ಕಿಂತ ಒಂದು ದಿನ ಹಿಂದಿನ ದಿನದವರೆಗೂ ಸಹ ಹಾಲ್ ಟಿಕೆಟ್ ಪಡೆದುಕೊಳ್ಳುವುದಕ್ಕೆ ಅವಕಾಶ ಇರುವಂಥದ್ದು ಆಗಿದೆ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಪರೀಕ್ಷಾ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ನಾವು ಈಗಾಗಲೇ ನೋಡ್ಕೊಂಡು ಬಂದೇವೆ, ಎಷ್ಟು ಟೈಮ್ ಇರುತ್ತೆ ಅಂತ ಹೇಳಿ ಸಹ ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. 2 ಗಂಟೆ 30 ನಿಮಿಷ ಇರುವಂಥದ್ದು. ಎರಡನೇ ಪತ್ರಿಕೆಗೂ ಸಹ 2 ಗಂಟೆ 30 ನಿಮಿಷ ಇರುವಂಥದ್ದಾಗಿದೆ. ಇನ್ನು ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷದಂತೆ 50 ನಿಮಿಷಗಳು ಹೆಚ್ಚುವರಿ ಸಮಯಾವಕಾಶವನ್ನು ಸಹ ನೀಡಿರುವಂಥದ್ದು ಆಗಿದೆ. ಇನ್ನು ಪತ್ರಿಕೆ 1, ಪತ್ರಿಕೆ 2ಕ್ಕೆ ಸಂಬಂಧಿಸಿದಂತೆ ಇರುವಂತಹ ಅರ್ಹತೆ, ಇಲ್ಲಿರುವಂತಹ ಒಂದು ಸಿಲೆಬಸ್ಸು ಎಲ್ಲವೂ ಸಹ ಮಾಹಿತಿ ಇಲ್ಲಿರುವಂಥದ್ದಾಗಿದೆ. ಈ ಒಂದು ಅಂಶವನ್ನು ನಾವು ಸಪ್ರೇಟಾಗಿ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂಥದ್ದಾಗಿದೆ. ಆ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೇನೆ, ನೀವು ಹೆಚ್ಚಿನ ಮಾಹಿತಿಗಾಗಿ ಅದನ್ನು ವೀಕ್ಷಣೆ ಮಾಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.